ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ರೊಟ್ಟಿ ಮಾಡೀವ್ರಿ. ಅವು ಬೆರ್ಕಿ ರೊಟ್ಟಿನೂ ಅನ್ಬೋದು ರೀ, ಮತ್ತು ಇತ್ತಾಗ ದಪಾಟಿನೂ ಅನ್ಬೋದು, ಎಡ್ಡು ನಮೂನಿ ಅತ್ತಾರ್ರಿ. ಇಲ್ಲಿ ನೋಡ್ರಿ, ಜೋಳದ ಹಿಟ್ಟು ತೊಗೊಂಡಿವು, ಅದಕ್ಕೆ ಹಸಿ ಖಾರ ಹಾಕಾಕತ್ತೀವ್ರಿ. ಅದ್ರೊಳಗೆ ಜೀರಿಗೆ, ಅಜ್ವಾನ, ಕರಿಮೇವ, ಕೊತ್ತಂಬರಿ ಎಲ್ಲ ಥರ ಹಾಕಿ ಜಜ್ಜಿವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಆದ ನಂತರ ಇನ್ನೊಂದು ಈಸ ಅಜ್ವಾನ್ ಹಾಕಾಕತ್ತೀವ್ರಿ. ಅಲ್ಲಿ ಖಾರದಾಗಟ್ಟು ಹಾಕಿ ಜಜ್ಜಿವ್ರಿ ನೋಡ್ರಿ. ಈಗ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದು ಅರ್ಶಿನ ಪುಡಿ. ನೋಡ್ರಿ, ಈಗ ಅಷ್ಟು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಇದಾದಿಂದ ಇಲ್ಲಿ ಕಡ್ಲಿ ಹಿಟ್ಟು ಹಾಕಾಕತ್ತೀವಿ ನೋಡ್ರಿ. ಎಷ್ಟು ನೀವು ಜಾಸ್ತಿ ಹಿಟ್ಟು ತೊಗೊಂಡಿದ್ರಿ ಅಂದ್ರೆ ಜೋಳದ್ದು ಒಂದು ಸ್ವಲ್ಪ ಜಾಸ್ತಿ ಹಾಕೋರಿ. ನಾವೇನು ಮಾಪ್ ಮಾಡಿಲ್ಲ, ಹಂಗೆ ತೊಗೊಂಡೀವ್ರಿ ಅದನ್ನೇನ. ನೋಡ್ರಿ, ಈ ರೀತಿ ಎಲ್ಲ ಕಡೆ ಕೂಡಿಸ್ಕೊಂಡಿಂದ ಇಲ್ಲೇ ನೀರ ಬಿಸಿ ಮಾಡ್ಕೊಂಬಂದೀವ್ರಿ ನಾವು. ಒಂದು ಸ್ವಲ್ಪ ಈ ರೀತಿ ಈಗ ಜೋಳದ ರೊಟ್ಟಿ ಮಾಡೋ ಮುಂದೆ ಐತಿ ಹೆಂಗೆ ಹಿಟ್ಟಿನ ನೀರು ಹಾಕೋತೀವ್ರಲ್ಲ, ಹಂಗೆ ಹೆಸರು ಬಂದದ ನೀರನ್ನು ಇಲ್ಲಿ ಹಾಕೊಳಕತ್ತೀವ್ರಿ ನಾವು. ಇಲ್ಲಂದ್ರೆ ಜಿಗಟತಿ ಇದ್ದುಪ್ಪ ಜೋಳ ಅಂದ್ರೆ ಏನೈತಿ, ಹಂಗನೂ ನಾದ್ಕೊಂಡು ಮಾಡ್ಬೋದು ರೀ. ಇವಂತರೂ ಭಾರಿ ಬೆಸ್ಟ್ ಆಕಾವ್ರಿ. ಎಲ್ಲಾರ ಟೂರ್ಗೆತಿ ಹೊಂಟ್ರೆ ಇಂಥವು ಮಾಡ್ಕೊಂಡು ಹೋದ್ರೆ ಪಲ್ಯ ಸಹಿತ ಬೇಕಾಗಂಗಿಲ್ಲ ರೀ ಇವ್ರ ಜೋಡಿ, ಅಷ್ಟು ಟೇಸ್ಟ್ ಹತ್ತವ್ರಿ ಇವು. ನೋಡ್ರಿ, ಈಗ ನಾದು ಮುಂದನ ಈ ರೀತಿ ಬಾರ ಹಾಕಿ ಹಿಟ್ಟು ನಾಯ್ತಂದ್ರೆ ಭಾಳ ಚಲೋ ಆಕಾವ್ರಿ, ಟೇಸ್ಟ್ ಅನಿಸ್ತತಿ. ನೋಡ್ರಿ, ಈಗ ಹದ ಆಗೈತ್ರಿ ಹಿಟ್ಟ. ಈ ರೀತಿ ಇಲ್ಲಿ ಸೈಡ್ ಇಟ್ಕೊಂಡು ಬಿಡೋದ್ರಿ. ಅದನ್ನು ಒಂದೊಂದು ಉಳಿದು ತಗೊಂಡ ಈ ರೀತಿ ಒಂದು ಸ್ವಲ್ಪ ಹಿಟ್ಟಿನ್ಯಾಗ ಎದ್ದೆ ಈಗ ನೋಡ್ರಿ, ಇಲ್ಲೇ ತೋರ್ಸಾತ್ತೀವಿ. ಇಷ್ಟು ಮಾಡಿಬಿಟ್ರೆ ಮುಗೀತ್ರಿ. ನೋಡ್ರಿ, ಇಲ್ಲೇ ಹಿಟ್ಟು ಹಾಕೊಂಡು ಒಂದು ಸ್ವಲ್ಪ ಜೋಳದ ಹಿಟ್ಟು ಹಚ್ಚೋಕ್ಕಿಂತಲೂ ಅಕ್ಕಿ ಹಿಟ್ಟು ಹಚ್ಚಿದ್ರೆ ರೊಟ್ಟಿ ತಿರುಗ್ತಾವ್ರಿ. ಯಾವ ಆಗಲಿ ಗಣ್ಣ ಗಣ್ಣ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಚ್ಚೇ ಮಾಡ್ತೀವ್ರಿ ನಾವಂತೂ ಕಂಪಲ್ಸರಿ ಜೋಳದ ರೊಟ್ಟಿಗೆ. ಹಿಂಗೆ ಇವು ಸಜ್ಜಿ ರೊಟ್ಟಿ ಆಗಲಿ ಇಂಥ ಬೆರ್ಕಿ ರೊಟ್ಟಿ ಆಗಲಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಉದುರಿಸಿದ್ರೆ ಚಲೋ ಆಕಾವ್ರಿ, ರೊಟ್ಟಿ ತಿರುಗ್ತಾವು. ನೋಡ್ರಿ, ಇಲ್ಲೇ ಬಡಿದು ತೋರ್ಸಾತ್ತೀವಿ ನೋಡ್ರಿ. ಈ ರೀತಿ ಸ್ವಲ್ಪ ಉಳ್ಳಿ ಹಿಡಿದ್ರು ಇಷ್ಟಿಟ್ಟು ದೊಡ್ಡ ರೊಟ್ಟಿ ಆಗ್ಯಾವ್ರಿ. ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ ನಾವು ರೊಟ್ಟಿ. ಮಾಡಿ ಇಟ್ಕೊಂಡು ಈಗ ಇಲ್ಲಿ ಬೇಸು ತೋರ್ಸಾತ್ತೀವಿ ನೋಡ್ರಿ. ಈ ರೀತಿ ತೆವಿಗೆ ಫಸ್ಟ ಎಣ್ಣೆ ಹಚ್ಬೇಕ್ರಿ. ಒಮ್ಮೆಯ ಎಣ್ಣೆ ಹಚ್ಚಿಂದ ಇಲ್ಲೇ ರೊಟ್ಟಿಗೆ ಈ ರೀತಿ ಬ್ರೆಸ್ಲೆ ಹಚ್ಚೋದು ನೋಡ್ರಿ. ನೋಡ್ರಿ, ಈ ರೀತಿ ಹಚ್ತಂದ್ರೆ ಅಲ್ಲೇ ಫಸ್ಟ್ ತೆಮಿಗಂತೂ ಹಚ್ಚಿರ್ತೈತೆ ರೀ, ಒಂದು ಮೇಯಿಗೆ ನಡಿತೈತಿ. ಇಷ್ಟು ಹಚ್ಕೊಂಡು ಕೇಸಿನ ತಿರಿ ಹಾಕಿ ಬಿಡೋದ್ರಿ. ಇಲ್ಲಿ ಒಂದು ಸ್ವಲ್ಪ ಬೇಕಾದ್ರೆ ಹಚ್ಚೋದ್ರಿ, ಇಲ್ಲಾಂದ್ರೆ ಅದು ತೆಳಿಗೆ ಹಾಕಿದ್ದಷ್ಟ ಹಚ್ಚಿದ್ದು ನಡಿತೈತಿ ಅಂದ್ರೆ ಬಿಟ್ಟು ಬಿಡೋದ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಅನಿಸ್ತಾವ್ರಿ ಇವು ಈ ರೀತಿ. ಇವೇನು ಮತ್ತು ಹೊಟ್ಟೆ ಉಬ್ಬಂಗಿಲ್ಲ ರೀ ಇವು ರೊಟ್ಟಿ, ಯಾಕಂದ್ರೆ ಭಾಳ ತೆಳ್ಳಗಾಗಿರ್ತಾವ್ರಿ ಇವು. ನೋಡ್ರಿ ಈಗ ಇದೇ ರೀತಿ ಅಷ್ಟು ರೊಟ್ಟಿ ಮಾಡ್ಕೊಂಡೀವ್ರಿ ನಾವು. ನೋಡ್ರಿ ಇಲ್ಲೇ ಎರಡನೇದು ಮತ್ತು ಬಡಿದು ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಕಿರ್ಬಾಳ್ ಹಚ್ಬೇಕ್ರಿ ಅಲ್ಲಿ. ಇದು ಕಿರ್ಬಾಳ ಅಲ್ಲಿ ಹಚ್ಚಿದ್ವಿ ಅಂದ್ರೆ ರೊಟ್ಟಿ ಒಟ್ಟು ದಂಡಿ ಕಟ್ ಆಗಂಗಿಲ್ಲ ರೀ. ನಮ್ಮ ಕಡೆ ಸೈಡ್ ಏನೈತಿ ಮೂಗು ಸೀಳಂಗಿಲ್ಲ ಅಂತಾರ್ರಿ, ಮತ್ತು ಕಟ್ ಆಗಂಗಿಲ್ಲ ರೀ. ಹಂಗಾದ್ರೆ ನೋಡ್ರಿ ಈಗ ಇಲ್ಲಿ ಹಾಕ್ತೀವಿ ನೋಡ್ರಿ ರೊಟ್ಟಿ. ಮತ್ತು ಈ ರೀತಿ ತಗಡಿನದಿಂದ ರೊಟ್ಟಿ ಹಾಕೋದ್ರದಿಂದ ರೊಟ್ಟಿ ಕೈನೂ ಸುಡಂಗಿಲ್ಲ, ಮತ್ತು ಹಾಕು ಮುಂದೆ ಕಟ್ಟು ಆಗಂಗಿಲ್ಲ. ರೊಟ್ಟಿ ತೆವ್ಯಾಗ ಹಾಕಿದ ಗುಪ್ಲೆ ಈ ತಗಡ್ಲಿಂದ ಹಾಕೋದ್ರದಿಂದ ರೊಟ್ಟಿ ಒಟ್ಟ ಗುಳ್ಳು ಏಳಂಗಿಲ್ಲ ರೀ, ಚಂದ ಬೇಯ್ತಾವ್ರಿ. ನೋಡ್ರಿ ಇಲ್ಲೇ ಕರೆಕ್ಟಂಗೆ ಈ ರೀತಿ ತಿರುವಾಡ್ಬೇಕ್ರಿ. ಇಷ್ಟ ಬ್ರೆಸ್ ತಗೊಂಡ ಎಣ್ಣೆ ಹಚ್ಚಿಬಿಟ್ರೆ ಮುಗಿದು ಹೋತ್ರಿ. ನೋಡ್ರಿ ಈ ರೀತಿ ಹಚ್ಚಿದೀವಿ ಅಂದ್ರೆ ಇಷ್ಟು ತಿರುಗಿಸ್ತೀವಿ ಅಂದ್ರೆ ತಿರಿ ಹಾಕಿ ಬಿಡುದ್ರಿ ಅವನ್ನ. ನೋಡ್ರಿ ಇಷ್ಟೊಂದು ಸ್ವಲ್ಪ ಬೇದದ್ದು ಗೊತ್ತಾಕತ್ರಿ ಅದು. ಇಷ್ಟ ಆತಂದ್ರೆ ತಿರಿ ಹಾಕೊಂಡ್ಬಿಡುದ್ರಿ. ಎಲ್ಲ ಥರ ಮಸಾಲೆ ಹಾಕಿದ್ರಿಂದ, ಮಸಾಲೆ ಅಂದ್ರೆ ಈಗೆಲ್ಲ ಖಾರನ್ಯಾಗ ಕೊತ್ತಂಬರಿ, ಕರಿಬೇವು ಎಲ್ಲ ಥರ ಜಜ್ಜಿ ಹಾಕಿವ್ರಲ್ಯ ಭಾಳ ಟೇಸ್ಟ್ ಹತ್ತಾವು. ಇದ್ರ ಜೋಡಿ ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಮನ್ಯಾಗ ಏನು ಕಾಯಿಪಲ್ಲೆ ಇದ್ದಿದ್ದರ ಹಚ್ಕೋಬೋದು. ಈಗ ಟೂರ್ಗೆ ಹೋಗೋ ಮುಂದತಿ ಮಾಡ್ಕೊಂದಿವಿ ಅಂದ್ರೆ ಅಂತರೂ ಏನು ಇರಲಿಲ್ಲ ಅಂದರೂ ಕಡ್ಕೊಂಡು ತಿನ್ಬೋದು ರೀ, ಚಲೋ ಅನಿಸ್ತತಿ. ನೋಡ್ರಿ ಈಗ ಈ ರೀತಿ ತಿರ್ತಿರ್ವಿ ಬೇಯಿಸ್ಕೊಂಡಿವಿ ಅಂದ್ರೆ ಮುಗಿದು ಹೋತ್ರಿ ಇವು. ನೋಡ್ರಿ ಇಲ್ಲೇ ತೆಗಿಯಾಕತ್ತಿದ್ವಿ. ಇದು ನೋಡ್ರಿ ಇಲ್ಲೇ ಎಣ್ಣೆ ಕಾಸಾಕಿಟ್ಟಿವ್ರಿ ಸಪ್ಪನ್ ಬೇಳೆ ಮಾಡೋದಕ್ಕೆ. ನೋಡ್ರಿ ಈಗ ಬೆಳ್ಳುಳ್ಳಿ ಜಜ್ಜೆ ಹಾಕಿದ್ವಿ ನೋಡ್ರಿ. ಬೆಳ್ಳುಳ್ಳಿ ಆದ ನಂತರ ಮೆಣಸಿನ್ಕಾಯಿ ಹಾಕಿದ್ವಿ ನೋಡ್ರಿ, ಹಣ್ಣು ಮೆಣಸಿನ್ಕಾಯಿ ನೋಡ್ರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಾರ ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದು. ಅದನ್ನು ಹಾಕಿಂದ ಒಂದು ಸ್ವಲ್ಪ ತಿರುವಾಡಿ ಈ ರೀತಿ ಒಂದು ಎರಡು ಎಲೆ ಕರಿಬೇವು ಹಾಕಿಬಿಟ್ರೆ ಮುಗೀತ್ರಿ. ನೋಡ್ರಿ ಈಗ ಕರಿಬೇವು ಹಾಕಿ ಕುದಿಸಿಟ್ಕೊಂಡಿವಿ ನೋಡ್ರಿ ಇಲ್ಲೇ ತೊಗರಿಬೇಳೆ ಹಣ್ಣಂಗೆ ನೋಡ್ರಿ ಈಗ ತೋರಿಸ್ತೀವಿ ಇಲ್ಲೇ. ಇಷ್ಟು ಮಾಡಿ ಒಗ್ಗರಣೆ ಕೊಟ್ಬಿಟ್ರೆ ಸಪ್ಪನ್ ಬೇಳೆ ರೆಡಿ ಆತ್ರಿ ಇದು. ಆ ರೊಟ್ಟಿ ಜೋಡಿ ಭಾಳ ಟೇಸ್ಟ್ ಅನಿಸ್ತತ್ರಿ ಇದು ಸಪ್ಪನ್ ಬೇಳೆ. ನೋಡ್ರಿ ಇಲ್ಲೇ ಮುಗೀತ್ರಿ ಇದು, ರೆಡಿ ಆತು. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುದ್ರಿ. ಖಾರ ಅತಿ ಹಾಕಂಗಿಲ್ಲ ರೀ ಇದಕ್ಕೆ. ಮೆಣಸಿನ್ಕಾಯಿ ಒಂದು ಅಥವಾ ಎರಡು ಮೆಣಸಿನ್ಕಾಯಿ ಹಾಕಿಬಿಟ್ರೆ ಮುಗೀತ್ರಿ. ಸಪ್ಪನ್ ಬೇಳೆ ಪಾನ್ಗಿ ಕೊಡ್ಲಾರ್ದ ಹಂಗನೂ ಮಾಡ್ತಾರ್ರಿ. ಈ ರೀತಿ ಮಾಡ್ಕೊಂಡು ತಿಂದ್ರೆ ಒಂಥರ ಟೇಸ್ಟ್ ಅನಿಸ್ತತ್ರಿ. ಮತ್ತು ನೋಡ್ರಿ ಈಗ ತಾಟ ರೆಡಿ ಆಗೈತ್ರಿ. ಇಲ್ಲೇ ರೊಟ್ಟಿನೂ ಹಚ್ಚಿವು, ಅಲ್ಲೇ ಮಾವಿನಕಾಯಿ ಖಾರ ಐತ್ರಿ ಅದು. Ammana aduge ಚಾನಲ್ದಾಗ ಮಾಡಿ ತೋರಿಸಿದ್ವಿ, ಹೋಗಿ ನೋಡಿ ಬರ್ರಿ ಬೇಕಾರೆ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.